ನಮಸ್ಕಾರ ಸ್ನೇಹಿತರೆ, ತಮಗೆಲ್ಲರಿಗೂ Kautilya maths tutor ಚಾನೆಲ್ಗೆ ಸ್ವಾಗತಿಸುತ್ತಾ ನಾವು ಇಂದು 10ನೇ ತರಗತಿಯ ಒಂದು ಮೊದಲನೇ ಅಧ್ಯಾಯ ಆದಂತ ವಾಸ್ತವ ಸಂಖ್ಯೆಗಳು. ಈ ವಾಸ್ತವ ಸಂಖ್ಯೆಗಳ ಮೇಲೆ 3 ಅಂಕದ ಒಂದು ಪ್ರಶ್ನೆ ನಿಮ್ಮ ವಾರ್ಷಿಕ ಪರೀಕ್ಷೆಯಲ್ಲಿ ಕೇಳುತ್ತಾರೆ ಸ್ನೇಹಿತರೆ. ಅಂತ ಪ್ರಶ್ನೆಯನ್ನು ನಾವು ಯಾವ ರೀತಿಯಿಂದ ಸರಳ ವಿಧಾನದಿಂದ ಸಾಲ್ವ್ ಮಾಡಬೇಕು ಅಥವಾ ಮಾಡ್ಬೇಕನ್ನೋದನ್ನು ಈ ತರಗತಿಯಲ್ಲಿ ನೋಡೋಣ ಸ್ನೇಹಿತರೆ. ಆ ಯಾವ ರೀತಿಯಿಂದ ಕೇಳುತ್ತಾರೆ ಅಂದ್ರೆ ಆ ಪ್ರಶ್ನೆ √5 ಒಂದು ಅಭಾಗಲಬ್ಧ ಸಂಖ್ಯೆ ಎಂದು ಸಾಧಿಸಿ ಎಂದು ಈ ರೀತಿಯಿಂದ ಒಂದು ಪ್ರಶ್ನೆ ಕೇಳ್ತಾರೆ ಸ್ನೇಹಿತರೆ, ವಿದ್ಯಾರ್ಥಿಗಳೇ ನಿಮ್ಮ ಒಂದು ವಾರ್ಷಿಕ ಪರೀಕ್ಷೆಯಲ್ಲಿ. ನೋಡಿ ಸ್ನೇಹಿತರೆ, ಪರಿಹಾರ √5 ಒಂದು ಅಭಾಗಲಬ್ಧ ಸಂಖ್ಯೆ ಅದ ಅಂತಂದ್ರೆ ನಾವು ವಿದ್ಯಾರ್ಥಿಗಳು ಇದನ್ನು ನಾವು √5 ಒಂದು ಭಾಗಲಬ್ಧ ಸಂಖ್ಯೆ ಅದ ಅಂತ ಊಹಿಸೋಣ, ಭಾಗಲಬ್ಧ ಸಂಖ್ಯೆ ಎಂದು ಊಹಿಸೋಣ, ಸಂಖ್ಯೆ ಎಂದು ಊಹಿಸೋಣ, ಸಂಖ್ಯೆ ಎಂದು ಊಹಿಸೋಣ. √5 ಒಂದು ಭಾಗಲಬ್ಧ ಸಂಖ್ಯೆ ಎಂದು ಊಹೆ ಮಾಡೋಣ ನಾವು ಸ್ನೇಹಿತರೆ. ನೆಕ್ಸ್ಟ್ √5 ಒಂದು ಭಾಗಲಬ್ಧ ಸಂಖ್ಯೆ ಅದ ಅಂತಂದ್ರೆ ನಾವು ಯಾವ ಸಂಖ್ಯೆಗಳಿಗೆ ಭಾಗಲಬ್ಧ ಸಂಖ್ಯೆ ಎನ್ನುತ್ತಾರೆ ಎಂದರೆ ಭಾಗಲಬ್ಧ ಸಂಖ್ಯೆ ಅಂದರೆ ಕೊಟ್ಟಂತ ಸಂಖ್ಯೆಗಳು ಪಿ ಬೈ ಕ್ಯೂ ರೂಪದಲ್ಲಿ ಇರಬೇಕು. ಪಿ ಬೈ ಕ್ಯೂ ರೂಪದಲ್ಲಿ ಇರಬೇಕು. ಮತ್ತೇನಪ್ಪ ಅಂದ್ರೆ ಕ್ಯೂ ನ ಬೆಲೆ ಎಷ್ಟಕ್ಕೆ ಸಮ ಆಗಿರಬಾರ್ದು? ಸೊನ್ನೆಗೆ ಸಮ ಆಗಿರಬಾರ್ದು. ಯಾಕೆ ಕ್ಯೂ ನ ಬೆಲೆ ಸೊನ್ನೆಗೆ ಸಮ ಆಗಿರಬಾರ್ದು ಅನ್ನೋದು ನಾನು ಹೇಳ್ತೀನಿ ನೋಡ್ರಿ ಸ್ನೇಹಿತ ವಿದ್ಯಾರ್ಥಿಗಳೇ. √5 ಒಂದು ಭಾಗಲಬ್ಧ ಸಂಖ್ಯೆ ಅಂದ್ರೆ ಇದು ಯಾವ ರೂಪದಲ್ಲಿ ಇರಬೇಕು? ಪಿ ಬೈ ಕ್ಯೂ ರೂಪದಲ್ಲಿ ಇರಬೇಕು. ನೆಕ್ಸ್ಟ್ ವಿದ್ಯಾರ್ಥಿಗಳೇ, ಇಲ್ಲಿ ಪಿ ಮತ್ತು ಕ್ಯೂ ನ ಬೆಲೆ ಎದರೊಳಗಿರ್ತದಪ್ಪ ಅಂತಂದ್ರೆ ಪೂರ್ಣ ಅಂಕಗಳು. ಪಿ ಮತ್ತು ಕ್ಯೂ ನ ಬೆಲೆಗಳು ಹೆಂಗಪ್ಪ ಅಂತಂದ್ರೆ ಪೂರ್ಣಾಂಕಗಳಾಗಿರ್ತಾವ. ಪೂರ್ಣಾಂಕಗಳಂತಂದ್ರೆ ಪೂರ್ಣಾಂಕಗಳಲ್ಲಿ ಇರ್ತದೆ. ಪೂರ್ಣಾಂಕ ಅಂದ್ರೆ ಯಾವ್ದಕ್ಕಂತಾರ? ಧನಾತ್ಮಕ ಸಂಖ್ಯೆಗಳು ಮತ್ತು ಋಣಾತ್ಮಕ ಸಂಖ್ಯೆಗಳು ಸೊನ್ನೆಯನ್ನು ಹೊಂದಿತ್ತಪ್ಪ ಅಂದ್ರೆ ಅದಕ್ಕೆ ಏನಂತ ಕರೀತಾರ? ಪೂರ್ಣಾಂಕ ಅಂತ ಕರೀತಾರ. ನೆಕ್ಸ್ಟ್ ಇನ್ನೊಂದೇನಪ್ಪ ಅಂದ್ರೆ ಕ್ಯೂ ನ ಬೆಲೆ ಇಲ್ಲಿ ಸೊನ್ನೆ ಆಗಿರಬಾರ್ದು. ಯಾಕಪ್ಪ ಸೊನ್ನೆ ಆಗಿರಬಾರ್ದು? ಈಗ ಉದಾಹರಣೆಗಾಗಿ 2/0 ಅಂತ ಹೇಳಿ ವಿದ್ಯಾರ್ಥಿಗಳು, 2/0 ಅಂತಂದ್ರೆ ಇದು ಬೆಲೆ ಏನಾಗ್ತದೆ ಅಂತಂದ್ರೆ ಇನ್ಫಿನಿಟಿ ಆಗ್ತದೆ. ಇನ್ಫಿನಿಟಿ ಅಂದ್ರೆ ಏನಪ್ಪಾ ಅಂತಂದ್ರೆ ಅನಂತ, ಹೇಳಲಿಕ್ಕೆ ಆಗಲ್ಲ ಇದರ ಬೆಲೆ. ಆ ಕಾರಣದಿಂದ ನಾವೇನಪ್ಪ ಅಂದ್ರ ಕ್ಯೂನ ಬೆಲೆ ಸೊನ್ನೆಯನ್ನ ತಗೋಬಾರ್ದು. ಮತ್ತು ಪಿ ಮತ್ತು ಕ್ಯೂಗಳು, ಪಿ ಮತ್ತು ಕ್ಯೂ ಸಹ ಅವಿಭಾಜ್ಯ ಸಂಖ್ಯೆ ಆಗಿರಲಿ, ಸಹ ಅವಿಭಾಜ್ಯ ಸಂಖ್ಯೆ ಸಹ ಅವಿಭಾಜ್ಯ ಸಂಖ್ಯೆ ಆಗಿರಲಿ, ಸಂಖ್ಯೆ ಆಗಿರಲಿ.
ಸಹ ಅವಿಭಾಜ್ಯ ಸಂಖ್ಯೆ ಅಂದರೆ ವಿದ್ಯಾರ್ಥಿಗಳೇ, ಎರಡು ಸಂಖ್ಯೆಗಳಲ್ಲಿ ಸಾಮಾನ್ಯವಾದ ಅಪವರ್ತನ ಒಂದು ಮಾತ್ರ ಇರಬೇಕು. ಅಂತವಕ್ಕೆ ಏನಂತ ಕರೀತಾರ? ಸಹ ಅವಿಭಾಜ್ಯ ಸಂಖ್ಯೆ ಎಂದು ಕರೆಯುತ್ತಾರೆ. ಇಲ್ಲಿ ನೋಡಿ ವಿದ್ಯಾರ್ಥಿಗಳೇ, √5 is equal to p by q ಅಂತ ಏನ್ ತಗೊಂಡಿದೇವಲ್ಲ, ಇದಕ್ಕೆ ನಾನು ಸಮೀಕರಣ ಒಂದಂತಿ ಬರೆಯೋಣ. ಸಮೀಕರಣ ಒಂದಕ್ಕೆ ಎರಡೂ ಬದಿಯಲ್ಲಿ ಏನ್ ಮಾಡ್ಬೇಕು? ವರ್ಗಗೊಳಿಸಬೇಕು. ಎರಡೂ ಬದಿಯಲ್ಲಿ ವರ್ಗಗೊಳಿಸಿದಾಗ ವಿದ್ಯಾರ್ಥಿಗಳೇ ನೋಡಿ ಸ್ನೇಹಿತರೆ, ವಿದ್ಯಾರ್ಥಿಗಳೇ, ಎರಡೂ ಬದಿಯಲ್ಲಿ ವರ್ಗ ಅಂತಂದ್ರೆ ಈ ಕಡೆ ಏನಪ್ಪಾ ಅಂತಂದ್ರೆ ಎಡಗಡೆ ಮತ್ತು ಬಲಗಡೆ ಎರಡು ಕಡೆ ವರ್ಗ ಮಾಡಿದೇವೆ ಅಂದ್ರೆ ನಮ್ಮ ಸಮೀಕರಣಕ್ಕೆ ಯಾವುದೇ ರೀತಿಯಿಂದ ತೊಂದರೆ ಆಗೋದಿಲ್ಲ. ಇಲ್ಲಿ ನೋಡ್ರಿ, ಎಡಗಡೆ ಏನದ? √5, ಇದಕ್ ವರ್ಗ ಅಂತಂದ್ರೆ ಸ್ಕ್ವೇರ್ ಮಾಡ್ಬೇಕು, is equal to ಇಲ್ಲಿ ಬಲಗಡೆ ಏನದಪ್ಪ ಅಂದ್ರೆ ವಿದ್ಯಾರ್ಥಿಗಳೇ ಪಿ ಬೈ ಕ್ಯೂ, ಇದಕ್ಕೆ ಏನ್ ಮಾಡ್ಬೇಕು? ವರ್ಗ ಮಾಡ್ಬೇಕು ನಾವು. ನೆಕ್ಸ್ಟ್ ನೋಡ್ರಿ ವಿದ್ಯಾರ್ಥಿಗಳಲ್ಲಿ, √5 ನಾವು ವರ್ಗಗೊಳಿಸಿದಾಗ ಈ ಎರಡು ಮತ್ತು ರೂಟ್ ಕ್ಯಾನ್ಸಲ್ ಆಗ್ತದೆ. ಕ್ಯಾನ್ಸಲ್ ಆದ ನಂತರ ನಮ್ಮಲ್ಲಿ ಏನು ಉಳಿತದೆ ಸ್ನೇಹಿತರೆ? ಇಲ್ಲಿ 5 ಮಾತ್ರ ಉಳಿಯುತ್ತದೆ, 5 ಮಾತ್ರ ಉಳಿಯುತ್ತದೆ. ನೆಕ್ಸ್ಟ್ ನೋಡ್ರಿ, ಇಲ್ಲಿ ಬಲಗಡೆ ಪಿ ಈ ಎರಡು ಅನ್ನೋದು, ಈ ಸ್ಕ್ವೇರ್ ಅನ್ನೋದು, ವರ್ಗ ಅನ್ನೋದು ಪಿಗ್ನು ಆಗುತ್ತದೆ ಮತ್ತು ಕ್ಯೂಬ್ನು ಆಗುತ್ತದೆ. ಏನಾಗ್ತದೆ ಅಂದ್ರೆ ಸ್ನೇಹಿತರೆ ವಿದ್ಯಾರ್ಥಿಗಳಲ್ಲಿ p square divide by q square ಆಗುತ್ತದೆ. P square divide by q square ಆಗುತ್ತದೆ. ಇದಕ್ಕೆ ನಾನೇನಂತ ಹೇಳ್ತೀನಿ? ಸಮೀಕರಣ ಎರಡಂತಿ ಅನ್ನೋಣ. ಈಗ ನೋಡಿ ವಿದ್ಯಾರ್ಥಿಗಳೇ, ಈಗ ಇಲ್ಲಿದ್ದ ಐದನ್ನ ಈ ಕ್ಯೂ ಅನ್ನ ಈ ಕಡೆ ತಂದ್ರೆ ಏನಾಗ್ತದೆ? 5 ಕ್ಯೂ ಸ್ಕ್ವೇರ್ ಆಗುತ್ತೆ, is equal to p square. Next ವಿದ್ಯಾರ್ಥಿಗಳೇ, ನೆಕ್ಸ್ಟ್ ನೋಡ್ರಿ ವಿದ್ಯಾರ್ಥಿಗಳೇ, ಇಲ್ಲೇನಪ್ಪಾ ಅಂತಂದ್ರೆ q square is equal to p square divide by 5 ಆಗುತ್ತೆ. ವಿದ್ಯಾರ್ಥಿಗಳೇ, ಇಲ್ಲಿ ಸಮೀಕರಣ ಇದಕ್ಕೆ 2 ಅನ್ನೋದಿಲ್ಲ, ಇದಕ್ಕೆ ಅನ್ನೋಣ, ಸಮೀಕರಣ 2 ಅನ್ನೋಣ ಇದಕ್ಕೆ. ಇಲ್ಲಿ ನೋಡ್ರಿ ವಿದ್ಯಾರ್ಥಿಗಳೇ, ಸಮೀಕರಣ 2 ನೋಡಿದಾಗ ಈ 5 ಅನ್ನೋದು 5 ಪಿ ಸ್ಕ್ವೇರ್ ಅನ್ನು ಮತ್ತು ಪಿ ಅನ್ನು ಸಹ ಭಾಗಿಸುತ್ತದೆ. ವಿದ್ಯಾರ್ಥಿಗಳೇ, ಈ 5 ಅನ್ನೋದು ಪಿ ಸ್ಕ್ವೇರ್ ಅನ್ನು ಭಾಗಿಸುತ್ತದೆ, ಅದರ ಜೊತೆಗೆ ಪಿ ಅನ್ನು ಸಹ ಭಾಗಿಸುತ್ತದೆ. ಉದಾಹರಣೆಗಾಗಿ ನೋಡಿ ವಿದ್ಯಾರ್ಥಿಗಳೇ, ಈಗ 5 ಭಾಗಿಲೆ 5 ಅಂತ ತಗೊಳ್ಳೋಣ. ಈ 5ರ ವರ್ಗ ಏನಾಗುತ್ತೆ? 25 ಆಗುತ್ತದೆ.
ಇಲ್ಲಿ ಏನದಪ್ಪ ಅಂದ್ರೆ ಆ ಛೇದದಲ್ಲಿ 5 ಇದೆ. ನೋಡ್ರಿ, ಐದು ಒಂದ್ಲೆ ಐದು, ಐದು ಒಂದ್ಲೆ ಐದು, ಐದು ಒಂದ್ಲೆ ಐದು, ಐದು ಐದು ಐದ್ಲೆ 25. ಐದು ಅನ್ನೋದು 25ನ್ನು ಭಾಗಿಸುತ್ತು ಮತ್ತು ಐದು ಅನ್ನೋದು ಐದನ್ನು ಭಾಗಿಸುತ್ತು. ಇದನ್ನೇ ಹೇಳುತ್ತದೆ ವಿದ್ಯಾರ್ಥಿಗಳಿಗೆ. ನೆಕ್ಸ್ಟ್ ನೋಡ್ರಿ, ನಾವು ಈ ಸಮೀಕರಣ ಎರಡರಲ್ಲಿ ಪಿ ನ ಬೆಲೆ 5c ಎಂದು ತಗೊಳ್ಳೋಣ. 5c ಎಂದು ತೆಗೆದುಕೊಂಡಾಗ ಏನಪ್ಪಾ ಅಂದ್ರೆ ಪಿ ನ ಬೆಲೆ ಏನಂತ ತಗೊಂಡಿದ್ದೆ ನಾನು? 5c. P ನ ಬೆಲೆ 5c ನೇ ಯಾಕೆ ತಗೊಂಡಪ್ಪ ಅಂತಂದ್ರೆ, ಇಲ್ಲಿ ನೋಡ್ರಿ, ಐದ ಒಂದಲೇ ಐದು, ನೆಕ್ಸ್ಟ್ ಐದ ಎರಡ್ಲೆ 10, ನೆಕ್ಸ್ಟ್ ಐದ ಮೂರ್ಲೆ 15. ಇಲ್ಲಿ ನೋಡ್ರಿ ವಿದ್ಯಾರ್ಥಿಗಳೇ, 5 ಅನ್ನೋದು ಒಂದು ಸ್ಥಿರ ಕಾನ್ಸ್ಟಂಟ್ ಐತಿ, ಸ್ಥಿರವಾಗ್ಯದಲ್ಲ, ಅದಕ್ಕೆ 5 ಬರ್ತೀನಿ. ಇಲ್ಲಿ ಸಿ ಅಂತಂದ್ರೆ 1 2 3 ಏನದಲ್ಲ ಅದು ಸಿ ಯ ಉಚ್ಚಾರಣೆ ಕೊಡುತ್ತದೆ. ಆದ ಕಾರಣದಿಂದ ನಾನು 5c ಅನ್ನು ತಗೊಂಡಿದ್ದೆ. ಈ ಸಮೀಕರಣ 2 ಏನದ ವಿದ್ಯಾರ್ಥಿಗಳೇ? Q square is equal to P square divide by 5. Q square is equal to P square divide by 5 ಅನ್ನೋದು ಸಮೀಕರಣ 2 ಅದ. ಈ ಸಮೀಕರಣ 2ರಲ್ಲಿ ಏನ್ ತುಂಬಬೇಕಪ್ಪ ಅಂದ್ರೆ ಪಿ ನ ಬೆಲೆ 5c ತಗೊಳ್ಬೇಕು ನಾವು. ಈ ಪಿ ಇದ್ದದ ಪ್ಲೇಸ್ ನಾಗ ಏನ್ ಮಾಡ್ತೀನಿ, 5c ಹಾಕಿ ಇಲ್ಲಿ ಮೇಲ್ಗಡೆ ಏನದ square the square as it is ಬರೆಯೋಣ. ನೆಕ್ಸ್ಟ್ ಏನಪ್ಪಾ ಅಂದ್ರೆ ಬಾಗಿಲಿ 5 ಐತಿ, 5 ಬರೆಯೋಣ. ನೆಕ್ಸ್ಟ್ ನೋಡ್ರಿ ವಿದ್ಯಾರ್ಥಿಗಳೇ, Q is equal to Q square is equal to 5ರ square ಏನಾಗ್ತದೆ, 5ರ ವರ್ಗ ಏನಾಗ್ತದೆ 25. ಸಿ ಸ್ಕ್ವೇರ್ ಅಂದ್ರೆ ಸಿ ಸ್ಕ್ವೇರ್ ಬರೆಯೋಣ, ಡಿವೈಡ್ ಬೈ 5ಕ್ಕೆ 5 ಬರೆಯೋಣ, ಡಿವೈಡ್ ಬೈ 5ಕ್ಕೆ 5 ಬರೆಯೋಣ. ಈಗ ನೋಡಿ ವಿದ್ಯಾರ್ಥಿಗಳೇ, ಐದು ಅಂದ್ರೆ ಐದು, ಐದೈದ್ಲೆ 25, ಛೇದ ಹೋಗ್ತದಿಲ್ಲ. ನೆಕ್ಸ್ಟ್ ನೋಡ್ರಿ, Q square is equal to 5 C square. ನನಗ ಸಿ ಸ್ಕ್ವೇರ್ ಬೆಲೆ ಬೇಕಾಗಿದೆ, ಸಿ ಸ್ಕ್ವೇರ್ ಅಲ್ಲೇ ಇಟ್ಟು Q square as it is ಬರ್ದು ಈ ಐದನ್ನ ಗುಣಿಲೆ ಇದ್ದದ್ದು ಈ ಕಡೆ ಬತ್ತಂದ್ರೆ ಏನಾಗ್ತದೆ ವಿದ್ಯಾರ್ಥಿಗಳೇ, ಭಾಗಸು, ಐದು ಭಾಗಸು. ಅವಾಗ ವಿದ್ಯಾರ್ಥಿಗಳೇ ಇಲ್ಲಿ ನೋಡ್ರಿ, ಇಲ್ಲಿ ಸಮೀಕರಣ 1 2ರಲ್ಲಿ ನೋಡ್ರಿ, ನಾನು ಪಿ ಸ್ಕ್ವೇರ್ ಡಿವೈಡ್ ಬೈ ಐದು ಅಂದ್ರೆ ಏನಂತ ಬರ್ದಿದ್ದೆ, 5 ಪಿ ಸ್ಕ್ವೇರ್ ಅನ್ನು ಹಾಗೂ ಪಿ ಅನ್ನು ಸಹ ಭಾಗಿಸುತ್ತದೆ ಅಂತಂದಿದ್ದ. ಇಲ್ಲಿ ನೋಡ್ರಿ, 5 ಕ್ಯೂ ಸ್ಕ್ವೇರ್ ಮತ್ತು ಕ್ಯೂ ಅನ್ನು ಸಹ ಭಾಗಿಸುತ್ತದೆ. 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 ಈ 5 ಕ್ಯೂ ಸ್ಕ್ವೇರ್ ಅನ್ನು ಸಹ ಭಾಗಿಸುತ್ತದೆ ಮತ್ತು ಕ್ಯೂ ಅನ್ನು ಸಹ ಭಾಗಿಸುತ್ತದೆ. ವಿದ್ಯಾರ್ಥಿಗಳೇ, ನಾನು ಇಲ್ಲಿ ಏನ್ ಬರ್ದಿದ್ದಪ್ಪ ಅಂತಂದ್ರೆ ಪಿ ಮತ್ತು ಕ್ಯೂ ಎಂತ ಸಂಖ್ಯೆಗಳವ ಅಂತ ಹೇಳಿದೆ ನಾನು, ಸಹ ಅವಿಭಾಜ್ಯ ಸಂಖ್ಯೆಗಳು ಆಗಿರ್ಲಿ ಅಂತ ತಗೊಂಡಿದ್ದೇವೆ ನಾವು. ಆದರೆ ಇಲ್ಲಿ ಪಿ ಮತ್ತು ಕ್ಯೂ, ಇಲ್ಲಿ ಪಿ ನ ಒಂದು ಅಪವರ್ತನ ಏನ್ ಬಂದಿದೆ ವಿದ್ಯಾರ್ಥಿಗಳೇ? 5 ಬಂದಿದೆ. ಇಲ್ಲಿ ಕ್ಯೂ ನ ಅಪವರ್ತನ ಸಹ 5 ಬಂದಿದೆ. ಪಿ ಸ್ಕ್ವೇರ್ ನ ಅಪವರ್ತನ ಏನ್ ಬಂದಿದೆ? 5 ಬಂದಿದೆ. ಇಲ್ಲಿ ಕ್ಯೂ ಸ್ಕ್ವೇರ್ ನ ಅಪವರ್ತನ ಸಹ ಏನ್ ಬಂದಿದೆ? 5 ಬಂದಿದೆ. ಇಲ್ಲಿ ಎರಡರಲ್ಲಿ ಸಾಮಾನ್ಯವಾಗಿ ಒಂದು ಬಂದಿಲ್ಲ, ಒಂದ್ ಅನ್ನುವಂತ ಸಂಖ್ಯೆ ಬಂದಿಲ್ಲ. ಆದ ಕಾರಣದಿಂದ ನಮ್ಮ ಊಹೆ ಏನಾಗಿದೆ ವಿದ್ಯಾರ್ಥಿಗಳೇ? ತಪ್ಪಾಗಿದೆ. ನಮ್ಮ ಊಹೆ ತಪ್ಪಾಗಿದೆ. ನಮ್ಮ ಊಹೆ ಏನಾಗಿದೆ? ತಪ್ಪಾಗಿದೆ. ನಮ್ಮ ಊಹೆ ತಪ್ಪಾಗಿದೆ. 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 ಆದ್ದರಿಂದ ರೂಟ್ 5 ಅನ್ನುವುದು ಏನದ ವಿದ್ಯಾರ್ಥಿಗಳೇ? ಅಭಾಗಲಬ್ಧ ಸಂಖ್ಯೆ ಐತಿ. ರೂಟ್ 5 ಒಂದು ಯಾವ ಸಂಖ್ಯೆ ಅದಪ್ಪ ಅಂತಂದ್ರೆ ಅಭಾಗಲಬ್ಧ ಸಂಖ್ಯೆ. ರೂಟ್ 5 ಒಂದು ಅಭಾಗಲಬ್ಧ ಸಂಖ್ಯೆ ಇದೆ. ವಿದ್ಯಾರ್ಥಿಗಳೇ, ನಮ್ಮ ವಿಡಿಯೋ ನಿಮಗೆ ಒಂದು ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಹಾಗೂ ವಿದ್ಯಾರ್ಥಿಗಳೇ, ನಾವು ನಮ್ಮ ಒಂದು ವಿಳಾಸ ಗುಲ್ಬರ್ಗ ಜಿಲ್ಲೆ ಆಳಂದ್ ತಾಲೂಕು. ನಾವು ಏನಪ್ಪ ಅಂದ್ರೆ ನಮ್ಮ ಬಳಿ ಟ್ಯೂಷನ್ ತರಗತಿಗಳು ಸ್ಟಾರ್ಟ್ ಆಗಿವೆ ಜೂನ್ 15 ತಾರೀಕಿನಿಂದ. 15 ತಾರೀಕಿನಿಂದ ನಿಮಗೆ ಯಾರಾದರೂ ಬರುವ ಒಂದು ಆಸೆ ಇದ್ದರೆ ಅಥವಾ ಬರುವುದು ಇಷ್ಟ ಇದ್ದರೆ ನಮ್ಮ ಒಂದು ತರಗತಿಗೆ ಜಾಯಿನ್ ಆಗ್ಬೇಕಂತಂದ್ರೆ ನಮ್ಮ ವಿಳಾಸ ಆಳಂದ್ನಲ್ಲಿ ಶ್ರೀರಾಮ್ ಮಾರ್ಕೆಟ್, ಮಾರ್ಕಂಡೇಶ್ವರ ಮಂದಿರ ಮಾರ್ಕೆಟ್ನಲ್ಲಿ ಬರುತ್ತೆ. ಮತ್ತು ನಮ್ಮ ಮೊಬೈಲ್ ಸಂಖ್ಯೆ 7338490740. ನಮ್ಮ ಮೊಬೈಲ್ ಸಂಖ್ಯೆ ಇಲ್ಲಿ ಬರೀತೀನಿ ನೋಡ್ರಿ ವಿದ್ಯಾರ್ಥಿಗಳೇ, 7338490740. ನಮ್ಮ ಒಂದು ಟ್ಯೂಷನ್ ತರಗತಿಗೆ ಜಾಯಿನ್ ಆಗುವಂತ ವಿದ್ಯಾರ್ಥಿಗಳು ಈ ನಂಬರ್ಗೆ ಕರೆ ಮಾಡಬಹುದು. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಪಕ್ಕದಲ್ಲಿರುವ ಬೆಲ್ ಐಕನ್ ಅನ್ನು ಕ್ಲಿಕ್ ಮಾಡಿ. ಎಲ್ಲರಿಗೂ ಧನ್ಯವಾದಗಳು.